ನಮಸ್ಕಾರ ಸ್ನೇಹಿತರೆ, M K online cyber cafe YouTube ಚಾನಲ್ಗೆ ನಿಮಗೆ ಸ್ವಾಗತ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾವು how to read a newspaper for competitive exams. ಸ್ನೇಹಿತರೆ, ಸುಮಾರು ಜನ ನಮಗೆ ಕಮೆಂಟ್ ಹಾಕ್ತಾಯಿದ್ರಿ ನ್ಯೂಸ್ ಪೇಪರ್ನ ಯಾವ ರೀತಿ ಓದೋದು ಅಂತ. ಇನ್ಸ್ಟಾಗ್ರಾಮಲ್ಲಿ, ಟೆಲಿಗ್ರಾಮಲ್ಲಿ ನನಗೆ ಕಮೆಂಟನ್ನು ಕೊಡ್ತಾಯಿದ್ರಿ, how to read a newspaper for competitive ಎಕ್ಸಾಮ್ಸ್ಗೆ ನಾವು ಕರೆಂಟ್ ಅಫೇರ್ಸ್ನ ಯಾವ ರೀತಿಯಾದಂಥ ಪಾಯಿಂಟ್ಸ್ಗಳನ್ನು ಓದ್ಕೋಬೇಕು, ಹಾಗೆ ಎಸ್ ಎಸ್ ಸಿ ಎಕ್ಸಾಮ್ಸ್ಗಳಲ್ಲಿ ನಾವು ಹೇಗೆ ಸ್ಕೋರ್ಗಳನ್ನು ಮಾಡಬೇಕು, ಮಿನಿಮಮ್ ಇಲ್ಲ ಅಂದರೆ ಎಲ್ಲ ಪರೀಕ್ಷೆಗಳಲ್ಲೂ thirty to thirty five percent current affairs ಬಗ್ಗೆ ಕೇಳಿದ್ದಾರೆ ಸ್ನೇಹಿತರೆ. ಕರೆಂಟ್ ಅಫೇರ್ಸ್ ಸಿಗೋದು ನಿಮಗೆ ನ್ಯೂಸ್ ಪೇಪರ್ಗಳಲ್ಲಿ ಅಂತ ಹೇಳ್ತೀನಿ. ಸೊ ಸುಮಾರು ಜನ ಕೇಳ್ತಾ ಇದ್ರಿ, ಸೊ ಅದಕ್ಕಾಗಿ ಈ ವಿಡಿಯೋವನ್ನು ನಿಮಗೋಸ್ಕರ ಅಂತ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ನೀವು ಎಕ್ಸಾಮ್ಸ್ಗಳಲ್ಲಿ ಯಾವುದೇ ಎಕ್ಸಾಮ್ಸ್ಗಳನ್ನ ತೊಗೊಂಡ್ರು ಎಲ್ಲ ಎಕ್ಸಾಮ್ಸ್ಗಳಲ್ಲೂ ಕರೆಂಟ್ ಅಫೇರ್ಸ್ ಕಂಪಲ್ಸರಿ ಆಗಿದೆ. ಪ್ರೆಸೆಂಟ್ ನಮ್ಮ ಜಗತ್ತಿನಲ್ಲಿ ಯಾವ ಘಟನೆಗಳು ನಡೀತಾ ಇದ್ದಾವೆ, ಏನು ನಮ್ಮ ಹೊಸ ಹೊಸ ಯೋಜನೆಗಳು ಏನೇನು ಬರ್ತಾ ಇದ್ದಾವೆ ನಮ್ಮ ಸರ್ಕಾರದಿಂದ, ಹೊಸ ಹೊಸದಾಗಿ ಅಂತ ಹುಟ್ಟುವಂಥ ಸಮಸ್ಯೆಗಳು ಏನು, ಆ ಸಮಸ್ಯೆಗಳಿಗೆ ಪರಿಹಾರಗಳನ್ನೇನು, ಹಾಗೆ ಚಂಡಮಾರುತಗಳು, ಬಿರುಗಾಳಿ, ಹೀಗೆ ಮನ್ಸೂನ್ ಚೇಂಜ್ ಆಗ್ತಾ ಇರುತ್ತೆ. ಸೊ ಹೀಗಾಗಿ ನಾವು ನ್ಯೂಸ್ ಪೇಪರ್ಗಳನ್ನ ಓದೋದ್ರ ಮುಖಾಂತರ ಕರೆಂಟ್ ಅಫೇರ್ಸ್ಗಳನ್ನು ತಿಳ್ಕೊಬೇಕು ಸ್ನೇಹಿತರೆ. ನ್ಯೂಸ್ ಪೇಪರಲ್ಲಿ ಯಾವ ಪಾಯಿಂಟ್ಗಳನ್ನು ನಾವು ನೋಡ್ಕೋಬೇಕು, ಹಾಗೆ ಯಾವ ಪಾಯಿಂಟ್ಗಳು ಅನ್ನೆಸೆಸರಿ ಆಗಿ ಇರುತ್ತೆ ನಮಗೋಸ್ಕರ ಅಂತ. ಸೊ ಇಲ್ಲಿ ನೋಡಿ ಸ್ನೇಹಿತರೆ, ನಿಮಗೆ ಒಂದೊಂದು ಸ್ಟೆಪ್ ಬೈ ಸ್ಟೆಪ್ಸ್ ಒಂದು ಟಿಪ್ಸ್ಗಳನ್ನು ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಬಟನ್ ಒತ್ತೋದ್ರ ಮುಖಾಂತರ ನೆಕ್ಸ್ಟ್ ವಿಡಿಯೋಗೆ ನೀವು ನೋಟಿಫೈ ಆಗಿರೋಂಥ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ನಮ್ಮ ಚಾನಲನ್ನು ನೀವು ಜಾಯ್ನ್ ಆಗಿ ಅಂತ ಹೇಳ್ತಾ, ಹಾಗೆ ನೀವು ನಮ್ಮನ್ನು ಟೆಲಿಗ್ರಾಮ್ನಲ್ಲಿ ಕೂಡ ನೀವು ಫಾಲೋ ಮಾಡ್ಬೋದು. ಹಾಗೆ S D F D ನಮ್ಮ ಇನ್ಸ್ಟಾಗ್ರಾಮ್ ಚಾನಲ್ ಸ್ನೇಹಿತರೆ, ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಅಥವಾ ನೀವು ಇನ್ಸ್ಟಾಗ್ರಾಮಲ್ಲಿ ಅಥವಾ ಟೆಲಿಗ್ರಾಮಲ್ಲಿ ಹೋಗ್ಬಿಟ್ಟು S D F D dreams channel ಅಂತ ಸರ್ಚ್ ಮಾಡಿದ್ರೆ ನಿಮಗೆ ಈ ಲೋಗೋ ಕಾಣುತ್ತೆ, ಓಕೆನಾ. ಅಲ್ಲಿ ನೀವು ಕೂಡ ಫಾಲೋ ಮಾಡ್ಬೋದು. ನಿಮಗೆ ಡೈಲಿ ನ್ಯೂಸ್ ಪೇಪರ್ಗಳು ಸಿಗ್ತಾ ಇರುತ್ತೆ, ಹಾಗೆ ಕ್ವಶನ್ ಪೇಪರ್ಗಳನ್ನ ನಾವು ಗ್ರೂಪಲ್ಲಿ ಸೆಂಡ್ ಮಾಡ್ತಾ ಇರ್ತೀವಿ. ಈ ವಿಡಿಯೋ ನಿಮಗೆ ಅಪ್ಕಮಿಂಗ್ ಎಕ್ಸಾಮ್ಸ್ಗಳಿಗೆ ಹೆಲ್ಪ್ ಆಗುತ್ತೆ ಅಂತ ಈ ವಿಡಿಯೋನ ಮಾಡ್ತಾಯಿದ್ದೀವಿ. ವಿಡಿಯೋನ ಕೊನೆವರೆಗೂ ನೋಡಿ ಸ್ನೇಹಿತರೆ. ಏನೋ ಡೌಟ್ಸ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ನೀವು ಕ್ವಶನ್ನ ಕೇಳ್ಬೋದು. ಓಕೆ, ಬನ್ನಿ ಸ್ನೇಹಿತರೆ, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. How to read newspaper for competitive exams. ನೀವು ಎಕ್ಸಾಮ್ಸ್ಗಳಿಗೆ ಕೆಲವೊಂದು ಟಿಪ್ಸ್ಗಳನ್ನು ಕೊಡ್ತಾ ಹೋಗ್ತೀವಿ, ಹಾಗೆ ವಿಡಿಯೋನ ಕೊನೆವರೆಗೂ ನೋಡಿ. ಫ್ರೀ ಡೌನ್ಲೋಡ್ ಡೈಲಿ ನ್ಯೂಸ್ ಪೇಪರ್ನ ಒಂದು ಲಿಂಕ್ನ ಕೊಡ್ತೀನಿ, ಅದ್ರ ಮುಖಾಂತರ ನೀವು ಡೈಲಿ ನ್ಯೂಸ್ ಪೇಪರ್ನ ನೀವು ನಿಮ್ಮ ಮೊಬೈಲ್ನಲ್ಲಿ ಕೂಡ ಓದ್ಕೋಬೋದು. ಓಕೆ, ಬನ್ನಿ ಸ್ನೇಹಿತರೆ, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ, ಕಾಂಪಿಟೇಟಿವ್ ಪರೀಕ್ಷೆಗಳಿಗೆ ಯಾವ ದಿನಪತ್ರಿಕೆ ಓದಬೇಕು ಮತ್ತು ಹೇಗೆ ಓದಬೇಕು? ಓಕೆ, ನಮ್ಮ ಒಂದೇ ಪ್ರಶ್ನೆ, ನಾವು ಯಾವ ಪತ್ರಿಕೆನ ಓದೋದ್ರ ಮುಖಾಂತರ ನಮ್ಮ ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳಿಗೆ ಹೆಲ್ಪ್ ಆಗುತ್ತೆ ಅಂತ ಇಲ್ಲಿ ನೋಡೋಣ ಸ್ನೇಹಿತರೆ. ಸ್ನೇಹಿತರೆ, ನಾನು ಸಜೆಸ್ಟ್ ಮಾಡೋದು ನಿಮಗೆ ಕನ್ನಡ ನ್ಯೂಸ್ ಪೇಪರ್ನಲ್ಲಿ Prajavani newspaper is a best newspaper. ಯಾಕಂದರೆ ಎಲ್ಲ ರೀತಿಯಾದಂಥ ಸಂಪೂರ್ಣ ಮಾಹಿತಿಯನ್ನು ಇಲ್ಲಿ ಕೊಡ್ತಾರೆ. ಏನನ್ನು ಕೊಡ್ತಾರೆ ನಾವು ಮುಂದೆ ನೋಡ್ತಾ ಹೋಗೋಣ. ಹಾಗೆ ಇಂಗ್ಲೀಷ್ ನ್ಯೂಸ್ ಪೇಪರ್ ಅಂದರೆ the Hindu news ಪೇಪರ್ನ ನೀವು ರೆಫರ್ ಮಾಡ್ಬೋದು ಸ್ನೇಹಿತರೆ, ಓಕೆನಾ? The Hindu news paper ಮತ್ತು ಕನ್ನಡದಲ್ಲಿ ಪ್ರಜಾವಾಣಿ ನ್ಯೂಸ್ ಪೇಪರ್, ಇದು ಈ ಎರಡು ನ್ಯೂಸ್ ಪೇಪರ್ ನೋಡೋ ಮುಖಾಂತರ ನಿಮಗೆ ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳಿಗೆ ಹೆಲ್ಪ್ ಆಗುತ್ತೆ. ನೋಡಿ, ಸೆಂಟ್ರಲಲ್ಲಿ ಕೇಳ್ತಾರೆ, ಸೆಂಟ್ರಲ್ ಎಕ್ಸಾಮ್ಸ್ಗಳಿಗೆ ಎಸ್ ಎಸ್ ಸಿ, ಓಕೆನಾ, S S C, C R P F ಈ ಥರ ಎಕ್ಸಾಮ್ಸ್ಗಳಿಗೆ ನೀವು the Hindu news paper ನೋಡೋದ್ರ ಮುಖಾಂತರ ನಿಮಗೆ ಇಂಗ್ಲೀಷ್ ಇಂಪ್ರೂವ್ ಆಗುತ್ತೆ ಸ್ನೇಹಿತರೆ, ಓಕೆನಾ? ಇಂಗ್ಲೀಷ್ ಮುಖಾಂತರ ಅರ್ಥ ಮಾಡ್ಕೊಂಡು ನೀವು ಸೇಮ್ ಆರ್ಟಿಕಲ್ನ ಪ್ರಜಾವಾಣಿ ಪತ್ರಿಕೆಯಲ್ಲಿ ಹಾಕಿರ್ತಾರೆ, ಓಕೆನಾ? ನಿಮಗೆ ಇಂಗ್ಲೀಷ್ ಓದೋಕ್ಕೆ ಕಷ್ಟ ಆದ್ರೂ ನೀವು ಕನ್ನಡದಲ್ಲಿ ಪ್ರಜಾವಾಣಿ ಕನ್ನಡ ಪತ್ರಿಕೆನ ಓದ್ಕೋಬಹುದು, ಓಕೆನಾ? ನೆಕ್ಸ್ಟ್ ನೋಡಿ ಸ್ನೇಹಿತರೆ, ದಿನಪತ್ರಿಕೆಯ ನಂತರ ಮ್ಯಾಗ್ಝಿನ್ಸ್ಗಳನ್ನು ಓದಿ. ಕೆಲವರು ಮ್ಯಾಗ್ಝಿನ್ಸ್ಗಳನ್ನು ಮುಂಚೆನೇ ಓದ್ಕೊಂಡ್ಬಿಡ್ತಾರೆ, ಯಾಕೆಂದರೆ ಮ್ಯಾಗ್ಝಿನ್ಸಲ್ಲಿ ನಿಮಗೆ ಫಿಲ್ಟ್ರ್ ಮಾಡಿ ಕೊಟ್ಟಿರ್ತಾರೆ ಸ್ನೇಹಿತರೆ. ಎಲ್ಲವನ್ನು ಫಿಲ್ಟ್ರ್ ಮಾಡಿ ನಿಮಗೆ ಸಂಪೂರ್ಣ ಮಾಹಿತಿ ಮಾಹಿತಿಯನ್ನು ಕೊಡ್ಬೋದು ಅಥವಾ ಕೊಡದೇ ಇರ್ಬೋದು. ಬಟ್ ನನಗನ್ಸಿರೋ ಪ್ರಕಾರ ನೀವು ಮ್ಯಾಗ್ಝಿನ್ಸ್ಗಳನ್ನು ಓದೋದ್ರ ಮುನ್ ಮುಂಚೆ ದಿನಪತ್ರಿಕೆ ಅವುಗಳನ್ನ ಓದಿ, ತದನಂತರದಲ್ಲಿ ನೀವು ಮ್ಯಾಗ್ಝಿನ್ಸ್ಗಳನ್ನು ಓದಿ ಅಂತ ಹೇಳ್ತೀನಿ. ಯಾಕೆಂದರೆ ನೀವು ಎಕ್ಸಾಂಪಲ್ಗೆ ನೀವು ದಿನಪತ್ರಿಕೆಗಳನ್ನು ಓದೋದ್ರ ಮುಖಾಂತರ ಇಲ್ಲಿ ನೀವೇ ಅಡುಗೆ ಮಾಡಿ ತಿಂದಿರೋ ಥರ, ಅಂದರೆ ನೀವು ಅಡುಗೆ ಮಾಡಿ ತಿಂದಿರೋ ಅಂದರೆ ನಿಮಗೆ ಅಡುಗೆ ರುಚಿಕರವಾಗಿರುತ್ತೆ, ಓಕೆ. ಬೇರೆಯವರು ಅಡುಗೆ ಮಾಡಿ ಕೊಟ್ಟಿರುವಂಥದ್ದು, ಫಿಲ್ಟ್ರ್ ಮಾಡಿ ಕೊಟ್ಟಿರುವಂಥದ್ದು ಮ್ಯಾಗ್ಝಿನ್ಸ್ಗಳಾಗಿರ್ತವೆ. ಮ್ಯಾಗ್ಝಿನ್ಸ್ಗಳನ್ನು ಓದಬಾರ್ದು ಅಂತ ಹೇಳ್ತಾ ಇಲ್ಲ, ಓದ್ಕೊಳ್ಳಿ. ಹಾಗೆ ದಿನಪತ್ರಿಕೆಗಳನ್ನ ಓದೋ ಮುಖಾಂತರ ನಿಮ್ಮ ನಾಲೆಜು, ಹಾಗೆ ಆರ್ಟಿಕಲ್ಸ್ ಬಂದಿರ್ತವೆ ಕೆಲವೊಂದು ಪಿ ಎಸ್ ಐ ಈ ಥರ ಎಕ್ಸಾಮ್ಸ್ಗಳಲ್ಲಿ ನೀವು ಅಲ್ಲಿ ಪ್ರಬಂಧಗಳನ್ನು ಬರಿಬೇಕಾಗುತ್ತೆ. ಸೊ ಈ ಈ ಮುಖಾಂತರ ನೀವು ದಿನಪತ್ರಿಕೆಗಳಲ್ಲಿ ಬಂದಿರುವಂಥ ಆರ್ಟಿಕಲ್ಗಳು ನಿಮಗೆ ಹೆಲ್ಪ್ ಆಗುತ್ತೆ ಸ್ನೇಹಿತರೆ. ಹಾಗೆ ದಿನಪತ್ರಿಕೆಗಳನ್ನ ಓದಿ, ನೀವು ಮ್ಯಾಗ್ಝಿನ್ನ ಓದಿ. ನೆಕ್ಸ್ಟ್ ನೋಡೋಣ ಸ್ನೇಹಿತರೆ, ದಿನಪತ್ರಿಕೆಗಳಲ್ಲಿ ಯಾವ ಭಾಗಗಳನ್ನು ಓದಬೇಕು ಅಂತ ಇಲ್ಲಿ ನಿಮಗೆ ಡೌಟ್ಗಳು. ನೀವು ಸ್ಪೋರ್ಟ್ಸ್ ನೋಡ್ತೀರಾ, ಸಿನಿಮಾ ಬಗ್ಗೆ ಓದ್ತೀರಾ, ಲೋಕಲ್ ನ್ಯೂಸ್ ಬಗ್ಗೆ ಓದ್ತೀರಾ, ಓಕೆನಾ? ಇಲ್ಲಿ ಪ್ರಮುಖವಾಗಿ ನೋಡುವಂಥದ್ದು ನೀವು ನ್ಯಾಷನಲ್ನಲ್ಲಿ ಆಗಿರುವಂಥ ಘಟನೆಗಳು, ಯಾವುದೋ ಒಂದು ಹೊಸ ಯೋಜನೆಯನ್ನು ತಂದಿರ್ತಾರೆ ನ್ಯಾಷನಲಲ್ಲಿ, ಹೊಸ ಹೊಸ ಆವಿಷ್ಕಾರವನ್ನು ಮಾಡಿರ್ತಾರೆ ವಿಜ್ಞಾನಗಳು ಮತ್ತು ತಂತ್ರಜ್ಞಾನಗಳಲ್ಲಿ, ಓಕೆನಾ? ಹೊಸ ಹೊಸವಾದಂಥ ಯಂತ್ರೋಪಕ ರೋಬೋಟ್ಗಳನ್ನು ಇಲ್ಲಿ ಆವಿಷ್ಕಾರ ಮಾಡಿರ್ತಾರೆ. ಸೊ ಏನು ಎತ್ತು ಅಂತ ಇಲ್ಲಿ ಘಟನೆಗಳ ಬಗ್ಗೆ ಮುಖಾಂತರ ನೀವು ತಿಳ್ಕೊಬೋದು. ನ್ಯಾಷನಲ್ ನ್ಯೂಸ್ಗಳನ್ನು ಓದಬೇಕು, ಹಾಗೆ ಇಂಟರ್ನ್ಯಾಷನಲ್ ನ್ಯೂಸ್ಗಳನ್ನು, ಹೊಸ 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 ತಂತ್ರಜ್ಞಾನಗಳನ್ನು ಇಲ್ಲಿ ಪೋರ್ಟು ಇಂಪೋರ್ಟ್ಗಳನ್ನು ಮಾಡ್ಕೊತಿರ್ತಾರೆ ಬೇರೆ ಬೇರೆ ದೇಶಗಳಲ್ಲಿ. ಅಲ್ಲಿ ಆಗಿರುವಂಥ ಘಟನೆಗಳು, ಹಾಗೆ ಹೊಸದಾಗಿ ಕಟ್ಟಿರುವಂಥ ಕಟ್ಟಡಗಳ ಬಗ್ಗೆಯೂ ಇಲ್ಲಿ ನಿಮಗೆ ಕೊಟ್ಟಿರ್ತಾರೆ, ಸ್ಮಾರಕಗಳ ಬಗ್ಗೆ ಕೊಟ್ಟಿರ್ತಾರೆ, ಪ್ರೇಕ್ಷಣಿಕ ಕ್ಷಣ ಇದು ಕ್ಷಣ ಸ್ಥಳಗಳ ಬಗ್ಗೆ ನಿಮಗೆ ಇಲ್ಲಿ ಕೊಟ್ಟಿರ್ತಾರೆ. ಸೊ ಅವುಗಳನ್ನು ನೀವು ಇಂಟರ್ನ್ಯಾಷನಲ್ನಲ್ಲಿ ನೋಡ್ಕೋಬೋದು. ಏನಾದ್ರು ಘಟನೆಗಳಾದರೆ ಕೊರೋನಾ ವೈರಸ್ ಬಗ್ಗೆ ನಿಮಗೆ ಎಷ್ಟೊಂದು ನೀವು ನೋಡಿದ್ದೀರಾ, ಅದು ಇಂಟರ್ನ್ಯಾಷನಲ್ನ ಘಟನೆಗಳು, ಅದಕ್ಕೆ ಬಂದಿರುವಂಥ ಹೆಸರು ಏನು, ಕೆಲವು ಸುಮಾರು ಕ್ವಶನ್ಗಳನ್ನು ಇಲ್ಲಿ ಹುಟ್ಟುತ್ತಾ ಹೋಗ್ತವೆ ಸ್ನೇಹಿತರೆ. ಹಾಗೆ ನೋಡಿ, ನೀವು ಕರ್ನಾಟಕದ ಸ್ಟೇಟ್ ಬಗ್ಗೆ ನೋಡ್ಕೋಬೇಕು. ಫಸ್ಟ್ ಆಫ್ ಆಲ್ ನೀವು ಕರ್ನಾಟಕದ ಎಕ್ಸಾಮ್ಸ್ಗಳನ್ನು ಬರೀತಿದ್ದಾರೆ ಅಂದರೆ ನೀವು ಕರ್ನಾಟಕದ ಸ್ಟೇಟ್ ಬಗ್ಗೆ ಕಂಪಲ್ಸರಿಯಾಗಿ ನೋಡ್ಕೋಬೇಕು ಸ್ನೇಹಿತರೆ. ನೀವು ಸೆಂಟ್ರಲ್ ಎಕ್ಸಾಮ್ಸ್ಗಳನ್ನು ಬರೀತಾ ಇದ್ದರೆ ನ್ಯಾಷನಲ್ ಮತ್ತು ಇಂಟರ್ನ್ಯಾಷನಲ್ನ ಸಬ್ಜೆಕ್ಟ್ಗಳಿಗೆ ಫೋಕಸ್ ಮಾಡಬೇಕಾಗುತ್ತೆ. ಅಲ್ಲಿ ನಡೆದಿರುವಂಥ ಘಟನೆಗಳು ಏನು, ನೀವು ಸ್ಟೇಟ್ಗಳಲ್ಲಿ ಕೇಳ್ತಾರೆ, ಬಟ್ ಅಷ್ಟೊಂದು ಕೇಳಲ್ಲ. ಸ್ಟೇಟ್ನಲ್ಲಿ ಕರ್ನಾಟಕ ಸ್ಟೇಟ್ ಬಗ್ಗೆ ಆಗಿರುವಂಥ ಹೊಸ ಯೋಜನೆಗಳು ಏನೇನು, ಓಕೆನಾ, ಹೊಸವಾದ ಹೊಸದಾದಂಥ ಏನು ಸ್ಕೀಮ್ಗಳು ಬಂದಿದ್ದಾವೆ, ಹಾಗೆ ಏನೇನು ಯಾರಿಗೆ ಪದವಿಗಳನ್ನು ಕೊಟ್ಟಿದ್ದಾರೆ, ಓಕೆನಾ. ಪದ್ಮವಿಭೂಷಣ ಪದವಿಗಳ ಬಗ್ಗೆ ಕೇಳ್ತಾರೆ, ಯಾವ್ಯಾವ ಪ್ರಶಸ್ತಿಗಳು ಸಿಕ್ಕವೆ. ಓಕೆ, ಸ್ಟೇಟ್ನಲ್ಲಿ ಕೇಳಿರುವಂಥ ಪ್ರಶ್ನೆಗಳು ಇವಾಗ್ತವೆ. ಕೆಲವೊಂದು ಸರಿ ಸೈಕ್ಲೋನ್ ಬಗ್ಗೆ ಕೇಳ್ಬೋದು, ಎಲ್ಲ ದುರಂತಗಳಾಗಿರ್ತವೆ, ಓಕೆನಾ. ಏನೋ ಒಂದು ಘಟನೆಗಳ ಬಗ್ಗೆ ಇಲ್ಲಿ ಸ್ಟೇಟ್ನಲ್ಲಿ ಕೇಳಿರ್ತಾರೆ. ಓಕೆ, ಇಷ್ಟು ಭಾಗಗಳನ್ನು ನೀವು ಓದ್ಕೋಬೇಕು. ಹಾಗೆ ನೆಕ್ಸ್ಟು ಸ್ಪೋರ್ಟ್ಸ್ಗಳ ಬಗ್ಗೆ ಅತ್ಯಂತ ಗಮನಾರ್ಹವಾದಂಥ ಸಬ್ಜೆಕ್ಟ್ ಅಂದರೆ ಸ್ಪೋರ್ಟ್ಸ್. ಯಾವ ಸ್ಪೋರ್ಟ್ಸ್ನಲ್ಲಿ ಯಾರಿಗೆ ಎಷ್ಟು ಮೆಡಲ್ಗಳು ಸಿಕ್ಕಿದ್ದಾವೆ, ಹಾಗೆ ಯಾವ ಸ್ಪೋರ್ಟ್ಸಲ್ಲಿ ಅವರು ಗೆದ್ದಿದ್ದಾರೆ, ಹಾಗೆ ಈ ಪದಕವನ್ನು ತೆಗೆದಿರುವಂಥ ಸ್ಪೋರ್ಟ್ಸ್ಮ್ಯಾನನ್ನ ಹೆಸರನ್ನು ಕೇಳಿರ್ತಾರೆ, ಓಕೆನಾ. ಇಯರ್ಗಳನ್ನು ಕೇಳ್ತಾರೆ, ದಿನಾಂಕಗಳನ್ನು ಕೇಳ್ತಾರೆ. ಹಾಗೆ ಪ್ರಮುಖ ದಿನಗಳ ಬಗ್ಗೆ ಇಲ್ಲಿ ನೋಡು, ಪರಿಸರ ದಿನ ಗಳ ಬಗ್ಗೆ ಕೇಳ್ಬೋದು, ಓಕೆನಾ. ವಿಶ್ವ ಪ್ರಾಣಿಗಳ ದಿನ, ಓಕೆನಾ. ಹೀಗೆ ಪ್ರಮುಖವಾದಂಥ ದಿನಗಳನ್ನು ಬಗ್ಗೆ ಇಲ್ಲಿ ನೋಡ್ತಾ ಹೋಗ್ಬೋದು. ಕೆಲವೊಂದು ಪ್ರಮುಖ ನೀವು ನೋಟ್ಸ್ಗಳನ್ನು ಮಾಡ್ಕೋಬೇಕು ಸ್ನೇಹಿತರೆ. ಓಕೆ, ನೆಕ್ಸ್ಟು ಪಾಯಿಂಟ್ಸ್ ನೋಡೋಣ. ಓಕೆ, ನೆಕ್ಸ್ಟಪ್ಪ ಏನಂದರೆ ಎಷ್ಟು ಸಮಯಗಳ ಬಗ್ಗೆ ನೀವು ಓದಬೇಕಾಗತ್ತೆ, ಎಷ್ಟು ಸಮಯವನ್ನು ನೀವು ಕೊಡಬೇಕಾಗುತ್ತೆ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ನೀವು ತಯಾರಿ ಆಗ್ತಿದ್ದೀರ ಅಂದರೆ ನ್ಯೂಸ್ ಪೇಪರ್ನ ಓದೋದಕ್ಕೆ ನೀವು ಒಂದರಿಂದ ಒಂದೂವರೆ ಗಂಟೆ, ಅಷ್ಟೊಂದು ಓದೋಕ್ಕೆ ಆಗಲಿಲ್ಲ ಅಂದರೆ ನೀವು ಹೈಲೈಟ್ಸ್ಗಳನ್ನು ನೀವು ಮಾಡ್ಕೋಬೇಕಾಗತ್ತೆ. ಯಾವುದನ್ನು ಆಯ್ಕೆ ಮಾಡಬೇಕು, ಯಾವ ರಿಲೇಟೆಡ್ ಆಗಿರುವಂಥ ಸಬ್ಜೆಕ್ಟ್ಗಳು ನಿಮ್ಮ ಎಕ್ಸಾಮ್ಸ್ಗಳಿಗೆ ಬೀಳ್ಬೋದು ಅಂತ ನಿಮಗೆ ಅನ್ನಿಸ್ಬೇಕು ಸ್ನೇಹಿತರೆ. ಸೊ ಆ ಥರ ಇದ್ದಾಗ ನೀವು ಯಾವುದನ್ನು ಆಯ್ಕೆ ಮಾಡಬೇಕು, ಯಾವುದನ್ನು ಬಿಡಬೇಕು ಅನ್ನೋದು ನಿಮ್ಮ ಅಭಿಪ್ರಾಯ. ಓಕೆ, ಯಾಕೆಂದರೆ ಇಲ್ಲಿ ನಿಮ್ಮ ರಿಲೇಟೆಡ್ ಸಬ್ಜೆಕ್ಟಿಗೆ ನೀವು ಯಾವ ಎಕ್ಸಾಮ್ಸ್ಗೆ ತಯಾರಿ ಮಾಡ್ತಿದ್ದೀರಾ ಅಂದರೆ, ನೀವು ಪೊಲೀಸ್ ಎಕ್ಸಾಮ್ಗೆ ತಯಾರಿ ಮಾಡ್ತಿದ್ದೀರಾ ಅಂದರೆ ಕರೆಂಟ್ ಅಫೇರ್ಸ್ಗಳ ಬಗ್ಗೆ ಕೇಳ್ತಾರೆ. ಸೊ ಅಲ್ಲಿ ನೀವು ಒಂದು ಮಾರ್ಕ್ ನಿಮಗೆ ಸಿಕ್ಕಂತಾಗುತ್ತೆ. ಓಕೆ, ಸಬ್ಜೆಕ್ಟ್ಗಳು ಏನೇನು, ಯಾವ ಪ್ರಶಸ್ತಿಗಳ ಬಗ್ಗೆ ಕೇಳ್ಬೋದು, ಹಾಗೆ ಓಕೆನಾ, ಇಲ್ಲಿ ಸ್ಪೋರ್ಟ್ಸ್ ಬಗ್ಗೆ ಕೇಳ್ಬೋದು. ಯಾವುದೂ ಆಗಿರಲಿ ಕರೆಂಟ್ ಅಫೇರ್ಸಲ್ಲಿ ಯಾವುದನ್ನು ನೆಗ್ಲೆಕ್ಟ್ ಮಾಡ್ಬೋದು ಸ್ನೇಹಿತರೆ. ಓಕೆನಾ, ನೆಕ್ಸ್ಟು ಯಾವುದನ್ನು ಬಿಡಬೇಕು, ನಿಮಗೆ ಲೋಕಲ್ ನ್ಯೂಸು, ಈಗ ರಾಜಕೀಯ ಬಗ್ಗೆ, ನಾವು ರಾಜಕೀಯ ಬಗ್ಗೆ ಅಂದರೆ ಇಲ್ಲಿ ಸಂವಿಧಾನದ ಬಗ್ಗೆ ಕೆಲವೊಂದು ಆರ್ಟಿಕಲ್ಸ್ ಬಗ್ಗೆ ಕೊಟ್ಟಿರ್ತಾರೆ. ಸೊ ಅವುಗಳನ್ನು ನೋಡ್ಕೊಳ್ಳಿ. ಬಟ್ ಲೋಕಲ್ ನ್ಯೂಸಲ್ಲಿ ಅಲ್ಲಿ ಅವರು ಸತ್ತರು, ಇವರು ಸತ್ತರು, ಈ ಥರ ಆಯಿತು, ಇವುಗಳು ನಮಗೆ ಬೇಕಾಗಲ್ಲ. ಓಕೆ, ಲೋಕಲ್ ನ್ಯೂಸು ನಮಗೆ ಯಾವುದೇ ಕಾರಣಕ್ಕೂ ಬೇಡ ಅಂತ ಹೇಳ್ಬೋದು. ಓಕೆನಾ, ಯಾವ ಇವುಗಳನ್ನು ಬಿಡಿ. ಹಾಗೆ ನೀವು ಕಾಲೇಜ್ ಸ್ಟೂಡೆಂಟ್ಸ್ ಆಗಿದ್ದರೆ ನಿಮ್ಮ ಕಾಲೇಜ್ನಲ್ಲಿ ಸಬ್ಜೆಕ್ಟ್ಗಳನ್ನು ನೀವು ಓದ್ಬೋದು, ಕರೆಂಟ್ ಅಫೇರ್ಸ್ಗಳನ್ನ ಓದ್ಬೋದು. ಹಾಗೆ ಪೊಲಿಟಿಕಲ್ ರಿಲೇಟಿಕಲ್ ಇಲ್ಲಿ ಸೋಷಿಯಾಲಜಿ ಬಗ್ಗೆ ನೀವು ಓದ್ಕೋಬೋದು. ಎಕನಾಮಿಕ್ ಬಗ್ಗೆ ನೋಡಿ ಸ್ನೇಹಿತರೆ, ಯಾವ ಯಾವಾಗ ಯಾವ ದೇಶದಲ್ಲಿ ಎಷ್ಟು ಬಜೆಟನ್ನು ಮಂಡನೆ ಮಾಡಿದ್ದಾರೆ, ಬಜೆಟ್ ಮಂಡನೆ ಕೇಳ್ತಾರೆ. ಓಕೆನಾ, ಸೊ ನಿಮ್ಮ ರಿಲೇಟೆಡ್ ಸಬ್ಜೆಕ್ಟ್ ಬಗ್ಗೆ ಇದ್ದರೆ ನೀವು ಅವುಗಳನ್ನು ಪ್ಲಸ್ ಪಾಯಿಂಟಾಗಿ ತೊಗೋಬೇಕು ಸ್ನೇಹಿತರೆ, ಯಾವುದಕ್ಕೂ ಮರೆಯೋಕೆ ಹೋಗಬೇಡಿ. ಓಕೆ, ನೆಕ್ಸ್ಟ್ ನೋಡೋಣ ಸ್ನೇಹಿತರೆ, ಕೆಲವರು ಕೇಳ್ತಾ ಇದ್ರಿ ನೋಟ್ಸ್ ಮಾಡ್ಕೋಬೇಕಾ ಬೇಡವಾ, ಹೇಗೆ ನೋಟ್ಸ್ ಮಾಡ್ಕೋಬೇಕು. ಓಕೆ, ನೋಟ್ಸ್ ಮತ್ತು ಮ್ಯಾಗ್ಝಿನ್. ಓಕೆ, ನೋಟ್ಸ್ ಇಷ್ಟು ನೋಟ್ಸ್ ಮಾಡ್ಕೊಳ್ಳಿ.
ಪೊಲಿಟಿಕಲ್ ನ್ಯೂಸ್ಗಳಿದ್ದರೆ ನೋಟ್ಸ್ ಮಾಡ್ಕೊಳ್ಳಿ. ಪಾರ್ಲಿಮೆಂಟ್ ನೋಡಿ, ಆಗಲೇ ಹೇಳಿದ ಹಾಗೆ ಪಾರ್ಲಿಮೆಂಟ್ ಮತ್ತು ವಿಧಾನಮಂಡಲ ಬಗ್ಗೆ ಮತ್ತು ಸ್ಟೇಟ್ಗಳ ಬಗ್ಗೆ ಏನಾದರೂ ಇದ್ದರೆ, ನಡೆದಿರುವಂಥ ಘಟನೆಗಳ ಬಗ್ಗೆ ನೀವು ಲೋಕಲ್ನಲ್ಲಿ ನಡೆದಿರುವಂಥ ಘಟನೆಗಳ ಬಗ್ಗೆ ನೀವು ನೋಟ್ಸನ್ನು ಮಾಡ್ಕೋಬೇಕು. ಹಾಗೆಯೇ ಸಂವಿಧಾನ ಕುರಿತು ನೋಡಿ ಸ್ನೇಹಿತರೆ, ಸಂವಿಧಾನದಲ್ಲಿ ಹೊಸ ಆರ್ಟಿಕಲ್ನ ತಿದ್ದುಪಡಿ ಮಾಡ್ತಾರೆ, ಯಾವ ಕ್ರಮಗಳನ್ನು ಯಾವ ಆರ್ಟಿಕಲ್ ಮುಖಾಂತರ ತೊಗೊತಾರೆ, ಸೊ ಎಲ್ಲನೂ ಇಲ್ಲಿ ನೀವು ನೋಟ್ಸನ್ನು ಮಾಡ್ಕೋಬೇಕು. ನೋಡಿ, ಮ್ಯಾಗ್ಝಿನ್ಸನ್ನು ಓದಿ ನಿಮ್ಮ ನೋಟ್ಸಲ್ಲಿ ರಿಲೇಟಬಲ್ ಆಗಿರುವಂಥ ಮ್ಯಾಗ್ಝಿನ್ಸ್ಗಳಲ್ಲಿ ಸ್ಪರ್ಧಾ ವಿಜೇತ, ಸೊ ಈ ಥರ ಸುಮಾರು ಮ್ಯಾಗ್ಝಿನ್ಸ್ಗಳಿದ್ದಾವೆ. ಸೊ ಮ್ಯಾಗ್ಝಿನ್ಸ್ಗಳಲ್ಲಿ ನೀವು ನೋಟ್ಸ್ ಮಾಡ್ಕೊಳ್ಳಿ ಫಸ್ಟು, ಓಕೆ, ನ್ಯೂಸ್ ಪೇಪರ್ ಮುಖಾಂತರ. ಆಮೇಲೆ ಮ್ಯಾಗ್ಝಿನ್ಸ್ಗಳನ್ನು ನೋಡ್ಕೊಳ್ಳಿ, ಹಾಗೆ ನೆಕ್ಸ್ಟು ನೋಟ್ಸನ್ನು ಮಾಡ್ಕೊಳ್ಳಿ. ಸೊ ಪ್ಲಸ್ಸು ನೀವು ಮೂರುಗಳನ್ನು ಮಾಡ್ಕೊಂಡ್ರೆ ನಿಮಗೆ ನೋಟ್ಸ್ ಮಾಡೋದ್ರ ಮುಖಾಂತರ ಎಕ್ಸಾಮ್ಸ್ಗೆ ಹೆಲ್ಪ್ ಆಗುತ್ತೆ. ಇವನ್ನ ರಿವಿಷನ್ ಮಾಡ್ತಾಯಿರಿ ಸ್ನೇಹಿತರೆ, ಯಾಕೆಂದರೆ ಒಂದು ಸರಿ ಓದಿ ಬಿಡುವಂಥದ್ದು ಕರೆಂಟ್ ಅಫೇರ್ಸು ಸಬ್ಜೆಕ್ಟ್ ಅಲ್ವೇ ಅಲ್ಲ, ಓಕೆನಾ. ಸಬ್ಜೆಕ್ಟ್ನ ನೀವು ಹೇಗೆ ರಿಪೀಟ್ ಮಾಡ್ತಾ ಇರ್ತೀರೋ ಹಾಗೆ ನಿಮ್ಮ ಮೈಂಡಲ್ಲಿ ಈ ಪ್ರಶ್ನೆಗೆ ಸರಿಯಾದ ಉತ್ತರ ನೀವು ಸರಿಯಾಗಿ ಉತ್ತರಿಸ್ಬೋದು. ಓಕೆ, ನೆಕ್ಸ್ಟ್ ನೋಡೋಣ ಸ್ನೇಹಿತರೆ. ಸ್ನೇಹಿತರೆ, ಇಲ್ಲಿ ನೋಡ್ಬೋದು, ಪ್ರಜಾವಾಣಿ ನ್ಯೂಸ್ ಪೇಪರ್ನ ನಾನು ಸ್ಯಾಂಪಲಾಗಿ ತೊಗೊಂಡಿದ್ದೀನಿ. ಎರಡು ಸಾವಿರ ಇಪ್ಪತ್ತ್ಮೂರು ಏಪ್ರಿಲ್ ಇಪ್ಪತ್ತೊಂದರಲ್ಲಿ ಬಿಡುಗಡೆ ಆದಂಥ ಈ ದಿನಪತ್ರಿಕೆ ಬಗ್ಗೆ ನಾವಿಲ್ಲಿ ಸಂಕ್ಷಿಪ್ತವಾದಂಥ ಮಾಹಿತಿನ ಇಲ್ಲಿ ನೋಡ್ತಾ ಹೋಗೋಣ. ಯಾವ ರೀತಿ ಹೈಲೈಟ್ಸ್ಗಳನ್ನು ಓದಬೇಕು, ಹಾಗೆ ಯಾವ ಟಾಪಿಕ್ಸ್ ನಮಗೆ ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳಿಗೆ ಹೆಲ್ಪ್ ಆಗುತ್ತೆ ಅನ್ನೋದನ್ನು ಇಲ್ಲಿ ನೋಡ್ತಾ ಹೋಗೋಣ. ಇದರಲ್ಲಿ ಸ್ಪೇಸ್ ಎಕ್ಸ್ ರಾಕೆಟ್ ಸ್ಫೋಟ, ಇದರ ಬಗ್ಗೆ ಸಂಪೂರ್ಣ ಮಾಹಿತಿನ ಇಲ್ಲಿ ಪೇಜ್ ನಂಬರ್ ಹದಿನೈದರಲ್ಲಿ ಕೊಟ್ಟಿದ್ದಾರೆ. ಹಾಗೆ ನರೋದಗಾಮ್ ಗಲಭೆ, ಎಲ್ಲ ಅರವತ್ತೇಳು ಆರೋಪಿಗಳ ಖುಲಾಸೆ, ಪೇಜ್ ನಂಬರ್ ಹದಿಮೂರು. ನಾವು ಡೀಟೇಲ್ಸಾಗಿ ಓದಬೇಕಂದ್ರೆ ನಾವು ಆ ಪೇಜಲ್ಲಿ ನಿಮಗೆ ಡೀಟೇಲ್ಸಾಗಿ ಕೊಟ್ಟಿರ್ತಾರೆ. ಸೊ ಇಲ್ಲಿ ಪ್ರಮುಖವಾಗಿ ಸುರೇಶ್ ನಾಮಪತ್ರ ಕುತೂಹಲ ಅಂತ ಕೊಟ್ಟಿದ್ದರು. ಸೊ ಇಲ್ಲಿ ಇದು ನಮಗೆ ರಾಜಕೀಯ ಸಂಬಂಧಪಟ್ಟಂಥ ವಿಷಯವಾಗಿರೋದ್ರಿಂದ ಇದು ನಮಗೆ ಯಾವುದೇ ರೀತಿಯಾದಂಥ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಯೂಸ್ ಆಗಲ್ಲ ಅಂತ ಹೇಳ್ಬೋದು. ಓಕೆ, ಕಾಶ್ಮೀರದಲ್ಲಿ ಉಗ್ರ ದಾಳಿ, ಐವರು ಯೋಧರ ಸಾವು. ಇಲ್ಲಿ ನಾವು ಇದನ್ನು ನಾವು ಎಕ್ಸಾಮ್ಸ್ಗೋಸ್ಕರ ಓದಿಲ್ಲ ಅಂದರೂ ನಮಗೆ ನಾಲೆಜ್ಗೋಸ್ಕರ ಏನೇನು ಆಗ್ತಿದೆ ನಮ್ಮ ಸುತ್ತಮುತ್ತ ಘಟನೆಗಳು, ಯಾವ ಕಾರಣಕ್ಕೆ ಈ ಥರ ದಾಳಿಗಳಾಗ್ತಿದ್ದಾವೆ, ಓಕೆನಾ, ಇಲ್ಲಿ ನಾವು ಓದ್ ನೋಡ್ಕೋಬೋದು. ಓಕೆನಾ, ಕಾಶ್ಮೀರದಲ್ಲಿ ಉಗ್ರ ದಾಳಿ, ಉಗ್ರ ದಾಳಿಯಿಂದಾಗಿ ಹೊತ್ತಿ ಉರಿಯುತ್ತಿರುವ ಸೇನಾ ವಾಹನ ಎಲ್ಲಿ ಆಯಿತು, ಯಾವ ಜಮ್ಮು ಕಾಶ್ಮೀರಲ್ಲಿ ನೋಡಿ, ಓಕೆನಾ. ರೋಜರಿ ವಲಯದ ಬಿಂಬೇರ್ ಗಾಲಿ ಪುಂಜ್ ಮಾರ್ಗದಲ್ಲಿ ಗುರುವಾರ ಭಯೋತ್ಪಾದಕರು ಹೊಂಚು ಹಾಕಿ ನಡೆಸಿದ ದಾಳಿಯಲ್ಲಿ ಸೇನಾ ವಾಹನಕ್ಕೆ ಬೆಂಕಿ ಹೊತ್ತಿಕೊಂಡಿದೆ. ಇದು ನಿಮ್ಮ ಜಸ್ಟ್ ಜನರಲ್ ನಾಲೆಜ್ಗೋಸ್ಕರ ನೀವು ಓದ್ಕೋಬಹುದು. ಎಷ್ಟು ಗಂಟೆಗಾಗಿದೆ, ಯಾವ ಉಗ್ರರು ಎಲ್ಲಿಂದ ಬಂದರು, ಯಾವ ರೀತಿ ಇದು ಮಾಡಿದರು, ಅವರು ಗ್ರೆನೇಡ್ ನೋಡಿ ಗ್ರೆನೇಡ್ ಎಸೆದುದರಿಂದ ವಾಹನಕ್ಕೆ ಬೆಂಕಿ ಹೊತ್ತಿಕೊಂಡಿದೆ. ಸೊ ಈ ರೀತಿಯಾದಂಥ ಪ್ರ ಮಾಹಿತಿನ ಇಲ್ಲಿ ನೋಡ್ಕೋಬೋದು. ಹಾಗೆ ಇಂದು ಬೆಳಗ್ಗೆ ಹನ್ನೊಂದಕ್ಕೆ ಪಿ ಯು ಸಿ ಫಲಿತಾಂಶ. ಈಗ ಎಕ್ಸಾಂಪಲ್ಗೆ ನೀವು ಪಿ ಯು ಸಿ ಅಥವಾ ನಿಮ್ಮ ಮನೇಲಿ ಯಾರೋ ಪಿ ಯು ಸಿ ಓದ್ತಾ ಇದ್ದರೆ ನಿಮ್ಮ ಇಲ್ಲಿ ಅವ್ರನ್ನ ರಿಸಲ್ಟನ್ನು ನೀವು ನೋಡ್ಕೋಬೋದು. ಈ ಥರ ನ್ಯೂಸ್ ಪೇಪರ್ನಲ್ಲಿ ಮಾಹಿತಿಗಳನ್ನು ಕೊಡ್ತಾ ಇರ್ತಾರೆ. ಯಾಕಂದರೆ ಇದು ಮಾಹಿತಿ ನಿಮಗೆ ಯಾರೋ ಹೇಳ್ಬೋದು ಅಥವಾ ಯಾರು ಹೇಳದೇ ಇರ್ಬೋದು. ಬಟ್ ನ್ಯೂಸ್ ಪೇಪರ್ನ ಓದೋದ್ರ ಮುಖಾಂತರ ನಿಮ್ಮ ಪ್ರಚಲಿತದಲ್ಲಿ ಏನೇನು ಆಗ್ತಾಯಿದೆ, ಯಾವಾಗ ಏನು ನಡೀತಾ ಇದೆ ಅನ್ನೋದು ನೀವು ತಿಳ್ಕೊಬೋದು. ಶಿಕ್ಷೆಗೆ ತಡೆ ಕೋರಿದ ರಾಹುಲ್ ಅರ್ಜಿ ತಿರಸ್ಕಾರ, ಇದು ಕೂಡ ಏನಾಗಿದೆ ಅವ್ರ ಬಗ್ಗೆ. ಹೈಕೋರ್ಟಿಗೆ ಮೊರೆ ಹೋದಂಥ ರಾಹುಲ್ ಗಾಂಧಿಯವರು. ನೆಕ್ಸ್ಟು ನೋಡೋಣ, ಕೆಳಗಡೆ ಬಂದು ಅಲ್ಲಿ ಅಡ್ವರ್ಟೈಸ್ಮೆಂಟ್ ಇರುತ್ತೆ, ಸ್ಕಿಪ್ ಮಾಡಿ. ಓಕೆ, ನೆಕ್ಸ್ಟ್ ಪೇಜ್ ಹೋಗೋಣ. ಓಕೆ, ನೆಕ್ಸ್ಟ್ ಪೇಜಲ್ಲಿ ಇದು ಬೆಂಗಳೂರಿಗೆ ನಗರ ಲೋಕಲ್ ನ್ಯೂಸ್ಗೆ ಸಂಬಂಧಪಟ್ಟಂಥ, ನಾನು ಆಗಲೇ ಹೇಳಿದೆ ಲೋಕಲ್ ನ್ಯೂಸಲ್ಲಿ ಲೋಕಲ್ ನ್ಯೂಸಲ್ಲಿ ಕೆಲವೊಂದು ಇಂಪಾರ್ಟೆನ್ಸ್ ಕೊಟ್ಟಿರ್ತಾರೆ, ಒಂದು ಸರಿ ನೋಡ್ಕೊಂಬಿಡಿ. ವಾಯುವಿಹಾರಕ್ಕೆ ತೆರಳಿದ ವೃದ್ಧರ ಕುಸಿದು ಪರಾರಿ, ಇದು ಬೇಡ ನಮಗೆ, ಯಾವುದೇ ರೀತಿಯಾದಂಥ ಯೂಸ್ ಇಲ್ಲ. ನಂದಗಿರಿ ಗ್ರಾಮಕ್ಕೆ ಪ್ರವೇಶ ಸಮಯ ಪರಿಷ್ಕರಣೆ. ಓಕೆ, ಇಲ್ಲಿ ನೋಡಿ, ಕೇಂದ್ರೀಯ ಮೀಸಲು ಪೊಲೀಸ್ ಪಡೆ ತಿದ್ದು ಮಾರ್ಪಾಡು. ಇಲ್ಲಿ ನೀವು ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಎಕ್ಸಾಮ್ ಬರೀತಿದ್ದೀರ ಅಂದರೆ ಅಲ್ಲಿ ಅಪ್ಡೇಟ್ಸ್ಗಳನ್ನು ಬಿಟ್ಟಿರ್ತಾರೆ ಸ್ನೇಹಿತರೆ. ಇದು ಯಾವಾಗ ಏನೇನು ಅಪ್ಡೇಟ್ಸ್ ಆಗಿದೆ ಅನ್ನೋದ್ರಲ್ಲಿ ನೋಡ್ಕೋಬೋದು. ಓಕೆ, ಹಳೆಯದು ಮಾರ್ಪಾಡು ಮಾಡಿರುವಂಥದ್ದು, ಅರ್ಜಿ ಶುಲ್ಕ ಮತ್ತು ದಿನಾಂಕ ಏನೇನು ಅಪ್ಡೇಟ್ಸನ್ನು ಮಾಡಿದ್ದಾರೆ. ಓಕೆ, ಇಷ್ಟು. ಹಾಗೆ ಇಲ್ಲಿ ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದಾರೆ. ಸಾಹಿತ್ಯ ಸಂಸ್ಕೃತಿ ಸೇರಿದ ಪ್ರಕಾರ ಕಾರ್ಯಕ್ರಮಗಳು, ಇದು ನಮಗೆ ಬೇಡವಾದಂಥದ್ದು. ಓಕೆ, ನೆಕ್ಸ್ಟ್ ನೋಡೋಣ ಸ್ನೇಹಿತರೆ, ಕೆಳಗಡೆ ಬನ್ನಿ, ಅಲ್ಲಿ ಅಡ್ವರ್ಟೈಸ್ಮೆಂಟ್ ಇದೆ, ಸ್ಕಿಪ್ ಮಾಡಿ. Next page. Okay, ಇದು ಕೂಡ ಲೋಕಲ್ ನ್ಯೂಸ್ ಆಗಿರೋನು ಮೂರನೇ ಪುಟ. ಬನ್ನೇರುಘಟ್ಟ ಸುವರ್ಣಗಳಿಗೆ ಜನಿಸಿದ ಮರಿ ಗರ್ಭದಲ್ಲೇ ಸಾವು, ಇದು ಕೂಡ ನಮಗೆ ಜಸ್ಟ್ ಇಲ್ಲಿ ನಮಗೆ ಏನಪ್ಪ ಅಂದರೆ ಆನೆಗಳ ಸಂಖ್ಯೆಗಳ ಬಗ್ಗೆ ಕೇಳ್ಬೋದು, ಹುಲಿಗಳ ಸಂಖ್ಯೆಗಳ ಬಗ್ಗೆ ಕೇಳ್ಬೋದು. ಸೊ ಇದು ಆನೆಗಳ ದಿನಗಳ ಬಗ್ಗೆ ದಿನಾಚರಣೆ ಇರುತ್ತಲ್ಲ, ಸೊ ಅವತ್ತು ನಿಮಗೆ ಎಲ್ಲ ರೀತಿಯಾದ ಡೀಟೇಲ್ಸ್ ದಿನಪತ್ರಿಕೆಯಲ್ಲಿ ಸಿಗುತ್ತೆ. ಓಕೆ, ನೋಡ್ಕೊಳ್ಳಿ ಸ್ನೇಹಿತರೆ. ನೆಕ್ಸ್ಟು ಹದಿಮೂರು ಸಾವಿರದ ಎಂಟುನೂರ ಐವತ್ತು ಅಡಿ ಎತ್ತರ ಪರ್ವತ ಏರಿದ ಬಾಲಕಿ, ಬಾಲಕಿಯ ಒಂದು ಸಾಧನೆಯನ್ನು ಮಾಡಿರ್ತಾರೆ. ಓದ್ಕೋಬೋದು ಜನರಲ್ ನಾಲೆಜ್ಗೋಸ್ಕರ, ಯಾವ ಊರು ಏನು ಅಂತ. ಓಕೆ, ಹದಿಮೂರು ಲಕ್ಷದ ಗಾಂಜಾ ಜಪ್ತಿ ಬೇಡ. ಸಾರಿಗೆ ನೌಕರರ ಮುಷ್ಕರ, ಪಿ ಐ ಎಲ್ ವಿಲೇವಾರಿ, ಇದು ಕೂಡ ನಮಗೆ ಬೇಡವಾದಂಥದ್ದು. ನೆಕ್ಸ್ಟು ಅಡ್ವರ್ಟೈಸ್ಮೆಂಟ್, ನೆಕ್ಸ್ಟ್ ಪೇಜ್ ಹೋಗೋಣ, ಇದು ಕೂಡ ಅಡ್ವರ್ಟೈಸ್ಮೆಂಟ್. ಓಕೆ, ಅಬಕಾರಿ ಆಹಾರನ ಸಿಸೋಡಿಯಾ ಕಿಂಗ್ ಪಿನ್. ಓಕೆ, ರಜೆ ಸಿಕ್ಕಿಲ್ಲವೆಂದು ಗೌರ್ಮೆಂಟ್ ಹುದ್ದೆ ಆತ್ಮಹತ್ಯೆ ಬೇಡ ಸ್ನೇಹಿತರೆ. ವಿಂಗ್ ಕಮಾಂಡರ್ ದೀಪಿಕಾ ಶೌರ್ಯ ಪ್ರಶಸ್ತಿ, ಇದು ಲೋಕಲ್ ನ್ಯೂಸಲ್ಲಿ ನೋಡುವಂಥದ್ದು. ಯಾರಿಗೆ ಪ್ರಶಸ್ತಿ ಕೊಟ್ಟಿದ್ದಾರೆ? ವಿಂಗ್ ಕಮಾಂಡರ್ ದೀಪಿಕಾ ಮಿಶ್ರಾ ಅವರ ಶೌರ್ಯ ಪ್ರಶಸ್ತಿಗೆ ಆಯ್ಕೆಯಾಗಿದ್ದಾರೆ. ವಿಂಗ್ ಕಮಾಂಡರ್ ಆಗಿರುವಂಥ ಇವರು. ಓಕೆ, ದೀಪಿಕಾ ದೀಪಿಕಾ ಅವರು, ದೀಪಿಕಾ ಮಿಶ್ರಾ ಅವರು. ಓಕೆ, ಭಾರತೀಯ ವಾಯುಪಡೆಯ ಮೊದಲ ಮಹಿಳಾ ಅಧಿಕಾರಿಯಾಗಿರುವಂಥದ್ದು ಇಲ್ಲಿ ನೋಡಿ, ನೀವು ಎಕ್ಸಾಮ್ಸಲ್ಲಿ ಕೇಳ್ಬೋದು. ಎರಡು ಸಾವಿರದ ಇಪ್ಪತ್ತ್ಮೂರನೇ ಸಾಲಿನಲ್ಲಿ ಶೌರ್ಯ ಪ್ರಶಸ್ತಿಯನ್ನು ಯಾರಿಗೆ ಕೊಡಲಾಗಿತ್ತು, ಹಾಗೆ ಯಾವುದಕ್ಕೆ ಕೊಡಲಾಗಿತ್ತು ಅಂತ ನೋಡ್ಬೋದು. ವಾಯುಪಡೆ ಮುಖ್ಯಸ್ಥರ ಏರ್ ಚೀಫ್ ಮಾರ್ಷಲ್ ನೋಡಿ ಯಾರು ಕೇಳ್ತಾರೆ, we are Chaudhary ಅವರು. ಅವರು ಇಲ್ಲಿನ ಸುಬ್ರತೋ ಪಾರ್ಕ್ನಲ್ಲಿರುವಂಥ ವಾಯುಪಡೆ ಸಭಾಂಗಣದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ದೀಪಿಕಾ ಅವರಿಗೆ ವಾಯುಸೇನಾ ಪದಕವನ್ನು ಕೊಡಲಾಗುತ್ತೆ. ಏನಕ್ಕೆ ಕೊಡಲಾಗುತ್ತೆ ಅಂತ ಕೆಳಗಡೆ ರಾಜಸ್ ಇವರ ಬಗ್ಗೆ ಕೊಟ್ಟಿದ್ದಾರೆ. ರಾಜಸ್ಥಾನದ ಮೂಲದ ದೀಪಿಕಾ ಅವರು ಹೆಲಿಕಾಪ್ಟರ್ ಪೈಲಟ್ ಆಗಿ ಸೇವೆ ಸಲ್ಲಿಸಿದ್ದಾರೆ.
ಮಧ್ಯಪ್ರದೇಶದಲ್ಲಿ ಪ್ರವಾಹ ಸಂದರ್ಭದಲ್ಲಿ ಕೈಗೊಂಡಿರುವಂಥ ರಕ್ಷಣಾ ಕಾರ್ಯ ಕಾರ್ಯದ ವೇಳೆ ಅಪ್ರತಿಮ ಧೈರ್ಯ ಪ್ರದರ್ಶಿಸಿದ್ದಕ್ಕಾಗಿ ದೀಪಿಕಾ ಅವರಿಗೆ ಈ ಪ್ರಶಸ್ತಿಯನ್ನು ಕೊಡಲಾಯಿತು. ನೋಡಿ, ಇಲ್ಲಿ ವಿವರಾತ್ಮಕ ನಿಮಗೆ ಸಂಪೂರ್ಣ ಮಾಹಿತಿನ ಮ್ಯಾಗ್ಝಿನ್ಸ್ಗಳಲ್ಲಿ ಇದನ್ನು ಇಷ್ಟೊಂದು ವಿವರಣೆಯನ್ನು ಕೊಡಲ್ಲ, ಓಕೆನಾ? ಅವರೊಂದೊಂದರಲ್ಲಿ ಕೊಡ್ಬೋದು, ಯಾವ ಕಾರಣ ಕೊಟ್ಟಿರ್ತಾರೆ, ಯಾವ ಪ್ರಶಸ್ತಿ, ಕಾರಣ, ಯಾರಿಗೆ, ಯಾವಾಗ, ಓಕೆನಾ? ಈ ಥರ ಕೊಟ್ಟಿರ್ತಾರೆ. ಈ ಡೀಟೇಲ್ಸ್ ಆಗಿ ನೋಡ್ಕೋಬೋದು. ಈ ಥರ ನೋಟ್ಸ್ಗಳನ್ನು ನೀವು ಮಾಡ್ಕೊಳ್ಳಿ ಸ್ನೇಹಿತರೆ. ಓಕೆ, ನೆಕ್ಸ್ಟ್ ನೋಡೋಣ. ಒಂದು ನೋಟ್ಸಲ್ಲಿ ನೀವು ಹೈಲೈಟ್ಗಳಾಗಿ ಬರ್ಕೊಂಡು ನಿಮಗೆ ಈಸಿ ಆಗೋ ಥರ ನೋಟ್ಸ್ಗಳನ್ನ ಮಾಡ್ಕೊಂಡ್ರೆ ನಿಮಗೆ ಎಕ್ಸಾಮ್ಸ್ಗೆ ಹೆಲ್ಪ್ ಆಗುತ್ತೆ ಸ್ನೇಹಿತರೆ. ಓಕೆ, ನೆಕ್ಸ್ಟ್ ಪೇಜಲ್ಲಿ ಸಿನಿಮಾ ಪುರವಣೆ, ಸಿನಿಮಾಗೆ ಸಂಬಂಧಪಟ್ಟದ್ದು ನೋಡಿ. Last time K P T C L ಎಕ್ಸಾಮ್ಸಲ್ಲಿ ಕಾಂತಾರ cinema ಬಗ್ಗೆ ಕೇಳಿದರು. ಏನಪ್ಪ ಅಂದರೆ ಕಾಂತಾರ ಮೂವಿಯು ಯಾವ ಶೈಲಿಯಲ್ಲಿದೆ, ಓಕೆ, ಶೈಲಿನಲ್ಲಿ ಸಮಥಿಂಗ್ ಏನೋ ಕೇಳಿದರು. ಅದು ಉದಾಹರಣೆಗಳಿಗೆ ಇಲ್ಲಿ ಯಕ್ಷಗಾನ, ಓಕೆ, ಕೋಲಾಟ, ಸಮಥಿಂಗ್ ಎರಡು ಆಪ್ಷನ್ ಕೊಟ್ಟಿದ್ರು ಸ್ನೇಹಿತರೆ ಲಾಸ್ಟ್ ಕೆ ಪಿ ಸಿ L ಎಕ್ಸಾಮ್ಸಲ್ಲಿ. So cinema ಬಗ್ಗೆನೂ ಇಲ್ಲಿ ಕೇಳ್ತಾರೆ, ಯಾರಿಗೆ ಪ್ರಶಸ್ತಿ ಸಿಕ್ಕಿದೆ, ಒಳ್ಳೆಯ ಆ್ಯಕ್ಟರ್ ಯಾರು, ಒಳ್ಳೆಯ ಆ್ಯಕ್ಟರ್ ಹೀರೋಯಿನ್ ಯಾರು, ಡೈರೆಕ್ಟರ್ ಯಾರು. ಸೊ ಇಲ್ಲಿ ಈ ಇದರಲ್ಲಿ ನಿಮಗೆ ಪೇಜಲ್ಲಿ ಸಿಗುತ್ತೆ. ಓಕೆ, ಕಾಂತಾರ ಮೂವಿ ಬಗ್ಗೆ ನಿಮಗೆ ಕೇಳಿ ನೋಡಿರ್ಬೋದು, ಓಕೆನಾ? ಇಲ್ಲಾಂದರೆ ನಮ್ಮ K P T C L exams question ಪೇಪರಲ್ಲಿ ನಾನು ಸಾಲ್ವ್ ಮಾಡಿದ್ದೀನಿ, ಅಲ್ಲಿ ಕೂಡ ನೀವು ನೋಡ್ಕೋಬೋದು. ರಾ ನೆಕ್ಸ್ಟ್ ಪೇಜಲ್ಲಿ ರಾಜ್ಯದ ಬಗ್ಗೆ ಬಂದಿದೆ ನೋಡಿ. ಹರಪನಹಳ್ಳಿ ಹೂವಿನಹಳ್ಳಿಯಲ್ಲಿ ಹಾಲಿಕಲ್ಲು ಸಹಿತ ವರ್ಷಧಾರೆ, ಇಲ್ಲಿ ಮಳೆಯ ಬಗ್ಗೆ. ಓಕೆ, ಋತುಮಾನ ಚೇಂಜ್, ಸಡನ್ನಾಗಿ ಮಳೆ ಆಗಿರುವುದೊಂದು. ಕೆಂಡವಾಗಿ ಕಾಫಿನಾಡು. ಓಕೆ, ಕೊಡಗು ತಾಪಮಾನ ಮೂರು ದಶಕದಲ್ಲೇ ಗರಿಷ್ಠ. ಇದು ಕೂಡ ನಮಗೆ ಜಸ್ಟ್ ಬೇಸಿಕ್ ನ್ಯೂಸ್ ಆಗಿರುವಂಥದ್ದು. ಮಳೆ ಸಾಧ್ಯತೆ, ಕೋವಿಡ್ ಕೋವಿಡ್ ಬಗ್ಗೆ ಕೊಟ್ಟಿದ್ದಾರೆ. ಓಕೆ, ಇಲ್ಲಿ ಕೆಲವೊಂದು ಪ್ರಕಟಣೆಗಳನ್ನು ಕೊಟ್ಟಿರ್ತಾರೆ ಸ್ನೇಹಿತರೆ, ಯಾವ್ಯಾವ ಹುದ್ದೆಗಳಿಗೆ ಏನಾದರೂ ಅರ್ಜಿಯನ್ನು ಕರೆದಿದ್ರೆ ನೋಡಿ. ಜಲಸಂಪನ್ಮೂಲ ಇಲಾಖೆಯಲ್ಲಿ ಕಿರಿಯ ನೀವು ಏನಾದರೂ ಎಲಿಜಿಬಲ್ ಆಗಿದ್ದರೆ ಈ ಎಕ್ಸಾಮ್ಗೆ ನೀವು ಪರೀಕ್ಷೆಯನ್ನು ಹಾಕ್ಬೋದು. ಸೊ ಈ ಥರ ಪ್ರಮುಖ ಗೊತ್ತಿಲ್ಲದೆ ಇರುವಂಥ ಪ್ರಕಟಣೆಗಳನ್ನು ಇಲ್ಲಿ ನಮಗೆ ನ್ಯೂಸ್ ಪೇಪರ್ ಮುಖಾಂತರ ನಾವು ಇಲ್ಲಿ ನೋಡ್ಕೋಬೋದು. ಓಕೆ, ಅದು ಬ್ಯಾಂಕ್ ಲಾಕರ್ ಹೊಂದಿರುವಂಥ ಸೂಚನೆ. ಓಕೆ, ಇದು ಬೇಡ, ಕೆಳಗಡೆ ನಮ್ಮ ಅಡ್ವರ್ಟೈಸ್ಮೆಂಟ್. ನೆಕ್ಸ್ಟ್ ಸ್ನೇಹಿತರೆ, ಪ್ರಜಾಮತ, ಇದು ರಾಜಕೀಯಕ್ಕೆ ಸಂಬಂಧಪಟ್ಟಂತೆ, ಯಾಕಂದರೆ ಚುನಾವಣೆ ನಡೆಯುತ್ತಿರುವಂಥ ಸಂದರ್ಭದಲ್ಲಿ ಈ ಪತ್ರಿಕೆನ ಬಿಡುಗಡೆಯಾಗಿತ್ತು ಅಂತ ಹೇಳ್ಬೋದು. ಇಲ್ಲಿ ನಿಮಗೆ ಅಷ್ಟೊಂದು ಸ್ಪರ್ಧೆಗಳಲ್ಲಿ ಕ್ಷೇತ್ರಗಳಲ್ಲಿ ಸ್ಪರ್ಧೆ ಇದು ಅಷ್ಟೊಂದು ಇದಾಗಲ್ಲ ಸ್ನೇಹಿತರೆ. ನೆಕ್ಸ್ಟ್ ನೋಡೋಣ, ಇದು ಕೂಡ ಪ್ರಜಾಮತಕ್ಕೆ ಸಂಬಂಧಪಟ್ಟದ್ದು. ಓಕೆ, ರಾಜಕೀಯ ನಾಯಕರ ಬಗ್ಗೆ ಇಲ್ಲಿ ಕೊಟ್ಟಿರುವಂಥದ್ದು. ಶೂದ್ರ ಧರ್ಮ ಇಬ್ಬಾಗವಾಗಲಿ. ನೋಡಿ, ಕವಿಗಳಿಗೆ ಏನಾದ್ರು ಪ್ರಶಸ್ತಿ ಸಿಕ್ಕಿದರೆ ಇಲ್ಲಿ ಲೋಕಲ್ ನ್ಯೂಸಲ್ಲಿ ಕೊಟ್ಟಿರ್ತಾರೆ, ಯಾರ್ಯಾರು ಕವಿಗೆ ಪ್ರಶಸ್ತಿಗಳು ಸಿಕ್ಕಿದ್ದಾವೆ. ಓಕೆ, ಇಲ್ಲಿ ಕ್ರೀಡೆ ಕ್ರೀಡಾ ಸುದ್ದಿಗಳಲ್ಲಿ ಇದು ಕ್ರೀಡೆ ಲೋಕಲಲ್ಲಿ ನಡೆದಿರುವಂಥ ಕ್ರೀಡಾ ಸುದ್ದಿಗಳು ಬಗ್ಗೆ ನೋಡ್ಕೋಬೋದು. ಓಕೆ, ನೆಕ್ಸ್ಟ್ ನೋಡೋಣ.
ಅಭಿಮತ ಸ್ನೇಹಿತರೆ, ಅಭಿಮತ ನೀವು ಓದಲೇಬೇಕು ಅಂತ ಹೇಳ್ಬೋದು. ಯಾಕಂದರೆ ಇಲ್ಲಿ ನೀವು ಕೆ ಪಿ ಎಸ್ ಸಿ ಅಥವಾ ಪಿ ಎಸ್ ಐ ಎಕ್ಸಾಮ್ಸ್ಗಳಲ್ಲಿ ಪ್ರಬಂಧಗಳನ್ನು ಬರೆಯೋಕ್ಕೆ ನಿಮಗೆ ಎಕ್ಸಾಮ್ಸಲ್ಲಿ ಕ್ವಶನ್ ಪೇಪರ್ ಇರುತ್ತೆ, ಪ್ರಬಂಧ ಬರೆಯುವಂಥದ್ದು. ಸೊ ಇಲ್ಲಿ ಆರ್ಥಿಕದ ಬಗ್ಗೆ ಬಂದಿದ್ದರೆ ನೀವು ಈ ಓಕೆನಾ, ಕೆಲವೊಂದು ಆರ್ಟಿಕಲ್ಸ್ಗಳಲ್ಲಿ ಬಗ್ಗೆ ನೀವು ನೋಡ್ಕೋಬೋದು. ಓಕೆನಾ, ಆರ್ಥಿಕತೆ ಬಗ್ಗೆ, ನಮ್ಮ ಪ್ರೆಸೆಂಟ್ ನಮ್ಮ ಎಕನಾಮಿಕ್ ಬಗ್ಗೆ ಏನಾದರೂ ನೀವು ಬರಿಬೇಕಂದ್ರೆ ಇಲ್ಲಿ ಇದನ್ನುಗಳನ್ನು ಓದ್ಕೋಬೇಕಾಗತ್ತೆ. ಹಾಗೆ ಕೆಲವೊಂದು ಪಾಯಿಂಟ್ಸ್ಗಳು ನಿಮಗೆ ಇಲ್ಲಿ ಸಿಗುತ್ತೆ. ಓಕೆನಾ, ಕೆಲವೊಂದು ಲೋಪದೋಷಗಳು ಏನು, ಅದಕ್ಕೆ ಸಂಬಂಧಪಟ್ಟಂಥ ಪರಿಹಾರಗಳು ಏನು, ಪ್ರತಿಯೊಂದನ್ನು ಇಲ್ಲಿ ನೀವು ನೋಡ್ಕೋಬೇಕು. ಹಾಗೆ ಇಲ್ಲಿ ಶುಭಾಷಿತ ಅಂತ ಕರೀತಾರೆ. ಕೆಲವೊಂದು ನೀವು ಬರಿಬೇಕಾದ್ರೆ ಆರ್ಟಿಕಲ್ಸ್ನ ಅಥವಾ ಮೀನ್ಸ್ ಏನಪ್ಪ ಅಂದರೆ ಪ್ರಬಂಧಗಳಲ್ಲಿ ಹೈಲೈಟ್ಸ್ಗಳನ್ನಾಗಿ ಇವುಗಳನ್ನು ನೀವು ಬರಿಬೋದು. ಓಕೆನಾ, ಕೆಲವೊಂದು ಡೈಲಿ ನೋಡ್ತಾ ಇರಿ, ಕೆಲವೊಂದು ಇಂಪಾರ್ಟೆನ್ಸ್ ಸುಭಾಷಿತ ಮತ್ತು ವಿವರಗಳನ್ನು ಕೊಟ್ಟಿರ್ತಾನೆ. ಸೊ ಅಲ್ಲಿ ನಿಮ್ಮ ಪಾಯಿಂಟ್ಸ್ಗಳನ್ನು ನೀವು ಹೇಗೆ ಕವರ್ ಮಾಡ್ಕೋಬೇಕು ಅಂತ ಇಲ್ಲಿ ನೋಡ್ಕೋಬೋದು. ಓಕೆನಾ, ನೆಕ್ಸ್ಟ್ ನೋಡೋಣ. ಇಲ್ಲಿ ಜಾತಿ ಆಧಾರಿತ ಮುಖ್ಯಮಂತ್ರಿ ಚರ್ಚೆ ತರಬೆ ವಾಚಕರ ವಾಣಿ. ಸೊ ಇವುಗಳಲ್ಲಿ ಸ್ವಲ್ಪ ಪಾಯಿಂಟ್ಸ್ಗಳನ್ನ ನಿಮಗೆ ಎಕ್ಸಾಮ್ಗಳಿಗೆ, ಪಿ ಎಸ್ ಐ ಎಕ್ಸಾಮ್ಸ್ಗಳಿಗೆ ಹೆಲ್ಪ್ ಆಗ್ಬೋದು. ಅದು ಬಿಟ್ಟರೆ ಜಸ್ಟ್ ನಾಲೆಜ್ಗೋಸ್ಕರ ನೀವು ಇಲ್ಲಿ ಓದ್ಕೋಬೋದು. ಓಕೆ, ಇಲ್ಲಿ ಹೇಳಿಕೆಗಳನ್ನು ಕೊಟ್ಟಿರ್ತಾರೆ ಕೆಲವೊಂದು, ಏನೇನು ಟ್ವೀಟ್ ಮಾಡಿದರು. ಸೊ ಇದು ಜನರಲ್ ನಾಲೆಜು ನಿಮಗೆ ಯೂಸ್ ಆಗುತ್ತೆ. ಓಕೆನಾ, ನೆಕ್ಸ್ಟ್ ನೋಡಿ, ನೆಕ್ಸ್ಟ್ ಪೇಜ್ ಹೋಗೋಣ ಸ್ನೇಹಿತರೆ. ಸೊ ಇದು ಜಸ್ಟ್ ಒಂದು ಸಲಿಂಗ ವಿವಾಹಕ್ಕೆ ಕಾನೂನು ಮಾನ್ಯತೆ ಬೇಕು ಬೇಡವೇ ಸುತ್ತ ಇದೊಂದು ಆರ್ಟಿಕಲ್, ಅದರ ಬಗ್ಗೆ ವಿವರಣೆ ಕೊಟ್ಟಿರ್ತಾರೆ. ಹಾಗೆ ಶೇಕಡ ತೊಂಬತ್ತರಷ್ಟರಷ್ಟು ಭಾರತೀಯರಿಗೆ ಬಿಸಿ ಗಾಳಿಯ ತಾಪ, ಇದು ಕೂಡ ನಮ್ಮ ಮಾನ್ಸೂನ್ ಮೇಲೆ ಏನೇನು ಪರಿಣಾಮ ಇದೆ ನೋಡ್ಕೋಬಹುದು. ಓಕೆ, ನೆಕ್ಸ್ಟ್ ನೋಡೋಣ. ಬೆರಗಿನ ಬೆಳಕು ಗುರುರಾಜ್ ಕರಜಗಿಯವರು. ಓಕೆ, ಯತ್ನವೇ ಶಿಕ್ಷಣ, ಜೀವನ ಶಿಕ್ಷಣ. ಓಕೆ, ಇಲ್ಲಿ ಏನು ಕೊಟ್ಟಿದ್ದಾರೆ, ಒಂದು ಸಂಸ್ಕೃತದಲ್ಲಿರುವಂಥ ಒಂದು ಶ್ಲೋಕ, ಇದರ ಬಗ್ಗೆ ವಿವರಣೆ. ಸೊ ಇದು ನೋಡ್ಕೋಬೋದು ಏನಂತ ಒಂದು ಒಳ್ಳೆಯ ಮಾಹಿತಿಯನ್ನು ಕೊಟ್ಟಿರ್ತಾರೆ. ಸೊ ಅದು ನಮಗೆ ಅಷ್ಟೊಂದು ಇಂಪಾರ್ಟ್ ಇಲ್ಲ ಅಂದರೆ ನೀವು ಬೇಡ. ಓಕೆನಾ, ನೆಕ್ಸ್ಟ್ ನೋಡೋಣ. ಇದು ಪ್ರಜಾಮತ, ಇದು ರಾಜಕೀಯ ಸಂಬಂಧಪಟ್ಟಂಥ ಪುಟವಾಗಿರೋದ್ರಿಂದ ಇದು ಕೂಡ ನಮಗೆ ರಾತ್ಮೋಡ್ ಪತ್ನಿ ನಾಮಪತ್ರ ಬೇಡ. ಓಕೆ, ನೆಕ್ಸ್ಟ್ ನೋಡೋಣ ಸ್ನೇಹಿತರೆ. ಮಹದಾಯಿ ನದಿಗಳ ಬಗ್ಗೆ ಏನೇನು ವಿವಾಹಗಳು ನಡೀತಾ ಇದ್ದಾವೆ ಅವುಗಳನ್ನು ನೋಡ್ತಾ ನೀವು ಗಮನಿಸಬೇಕಾಗತ್ತೆ. ಓಕೆ, ನೆಕ್ಸ್ಟು ಪುತ್ತೂರು ಕಾಂಗ್ರೆಸ್ ಅಭ್ಯರ್ಥಿ ಬಳಿ ಹನ್ನೊಂದು ನೂರ ಹನ್ನೆರಡು ನಿವೇಶನ. ಉದ್ಯಮಿಗಳ ಮನೆ ಮೇಲೆ I T ದಾಳಿ. ಮತ್ತು ಮತದಾನ ವಿವೇಚನೆಯಿಂದ ಮಾಡಬೇಕಾದ ಕರ್ತವ್ಯ. ಓಕೆ, ನೆಕ್ಸ್ಟು ಇದು ಕೂಡ ರಾಜಕೀಯ ಸಂಬಂಧಪಟ್ಟಂಥ ಪುಟವಾಗಿರೋದ್ರಿಂದ ಇದು ಕೂಡ ಅಷ್ಟೊಂದು ಇಂಪಾರ್ಟೆನ್ಸ್ ಅಲ್ಲ. ನೆಕ್ಸ್ಟ್ ಹೋಗೋಣ. ನೆಕ್ಸ್ಟು ರಾಜ್ಯ ವಿದೇಶ. ರಾಜ್ಯದಲ್ಲಿ ಏನಾಗ್ತಿದೆ ನೋಡಿ. ಮೊನ್ನೆ ಸುಡಾನ್ ಸುರಕ್ಷಿತ ಸ್ಥಳಕ್ಕೆ ಜನರ ಗೂಳೆ, ನಿಲ್ಲದ ಸಂಘರ್ಷ. ಇದು ಈ ಸಂಭ್ರಮ ಮೇಲೆ ಕರಿನೆರಳು, ಸಾವಿರ ಸಂಖ್ಯೆ ಮುನ್ನೂರ ಮೂವತ್ತಕ್ಕೆ ಏರಿಕೆ. ಏನಾಗಿದೆ ಅಂದರೆ ಅಲ್ಲೊಂದು ಘಟನೆಪ್ಪ. ಇಲ್ಲಿ ನೋಡ್ಬೋದು ಸ್ನೇಹಿತರೆ, ಸುಡಾನ್ನಲ್ಲಿ ಅಧಿಕಾರಕ್ಕಾಗಿ ಸೇನೆ ಮತ್ತು ಅರೆಸೇನಾ ಪಡೆಗಳ ನಡುವೆ ನಡೀತಿರುವಂಥ ಸಂಘರ್ಷ. ಇದರ ಬಗ್ಗೆ ನೀವು ನೋಡ್ಕೋಬೋದು ಸಂಪೂರ್ಣವಾಗಿ. ಈ ರೀತಿಯಾದಂಥ ಮಾಹಿತಿಗಳನ್ನು ಇಲ್ಲಿ ಕೊಡ್ತಾ ಹೋಗ್ತಾರೆ. ಓಕೆ, ಕೆ ಎಮ್ ಎಫ್ ಆಯ್ಕೆ ಪಟ್ಟಿ ಮಧ್ಯಂತರ ಆದೇಶ. ನೀವು ಎಕ್ಸಾಮ್ಸ್ ಏನೋ ಬರೆದಿದ್ರೆ ಅದರ ಬಗ್ಗೆ ಮಾಹಿತಿನ ಇಲ್ಲಿ ಸಿಗುತ್ತೆ. ಓಕೆ, ಇದು ಕೊರೋನಾ ಟೈಮಲ್ಲಿ ಉಕ್ರೇನಲ್ಲಿ ಸಿಲುಕಿದ್ದ ಭಾರತೀಯರು. ಓಕೆ, ಬೇಗ ಕರೆಸಿಕೊಳ್ಳಿ ಕನ್ನಡಿಗರ ಮೊರೆ, ಟಿಕೆಟ್ ವಂಚಿತರಿಗೆ ಸರ್ಕಾರ ಸ್ಥಾನಮಾನ. ಸೊ ಇಲ್ಲಿ ಎಷ್ಟೊಂದು ಪ್ರಮುಖ ಮಾಹಿತಿ. ಓಕೆ, ನೆಕ್ಸ್ಟ್ ನೋಡೋಣ ಸ್ನೇಹಿತರೆ. ಸಾಮಾಜಿಕವಾಗಿ ಭಾರತ ವಿಕಸನ. ಓಕೆ, ಇದು ರಾಷ್ಟ್ರೀಯ ಬಗ್ಗೆ, ರಾಷ್ಟ್ರೀಯ ಸಲಿಂಗ ವಿವಾಹ ಸಂಬಂಧಪಟ್ಟಂಥದ್ದು. ಓಕೆ, ಇಲ್ಲಿ ಬೇಡ. ಮೇ ಆರರೊಳಗೆ ವಿಶ್ವವಿದ್ಯಾಲಯ ಜಾಗ ತೆರವು ಮಾಡಿ. ಓಕೆ, ನೆಕ್ಸ್ಟ್ ನೋಡೋಣ. ಪವಾರ್ ಭೇಟಿಯಾದ ಅದಾನಿ. ಇದು ಕೂಡ ಒಂದು ನಮ್ಮ ಭಾರತದ ಎಕಾನಮಿಗೆ ಸಂಬಂಧಪಟ್ಟಂಥ ಮಾಹಿತಿ ಆಗಿರೋದ್ರಿಂದ ಸ್ವಲ್ಪ ನೋಡ್ಕೋಬೋದು. ಕಾಶ್ಮೀರಲ್ಲಿ ಉಗ್ರ ದಾಳಿ ನೋಡಿ, ಫಸ್ಟ್ ಪುಟದಲ್ಲಿರುವಂಥ ಮಾಹಿತಿನ ಇಲ್ಲಿ ಸಿಕ್ಕಿದೆ, ನೋಡ್ಕೋಬೋದು ಏನೇನಾಗಿದೆ. ಓಕೆ, ನೆಕ್ಸ್ಟ್ ನೋಡೋಣ ಸ್ನೇಹಿತರೆ. ಪಿ ಜಿ ಪರೀಕ್ಷೆ ಸಂಬಂಧಪಟ್ಟದ್ದು. ಇದು ನಿಮ್ಮ ಎಕ್ಸಾಮ್ಸ್ಗೆ ಏನು ಹೆಲ್ಪ್ ಆಗಲ್ಲ, ಜಸ್ಟ್ ನೀವು ನಾಲೆಜ್ಗೋಸ್ಕರ ಏನೇನು ಆಗ್ತಿದೆ ಅನ್ನೋದು ನೋಡ್ಬೋದು. ನೆಕ್ಸ್ಟ್ ಪೇಜ್ ನೋಡೋಣ. ಓಕೆ, ಆ್ಯಪಲ್ ಹೂಡಿಕೆ ಮೂರು ಪಟ್ಟು. ಇಲ್ಲಿ ಸಮಾಜ ವಾಣಿಜ್ಯ ಸಂಬಂಧಪಟ್ಟಂಥ ಪೇಪರ್ ಇದು ಪಾಠ ಆಗಿರ್ಬೋದು. ಓಕೆ, ನೆಕ್ಸ್ಟ್ ನೋಡಿ ಹಂಗೆ man mine pharma I P O I P ಒಗೆ ಸಂಬಂಧಪಟ್ಟ ನೀವೇನು ಶೇರ್ ಮಾರ್ಕೆಟಲ್ಲಿ ಹೂಡಿಕೆ ಮಾಡ್ತಾ ಇದ್ದರೆ ಇಲ್ಲಿ ಸಂಬಂಧಪಟ್ಟಂಥ ಮಾಹಿತಿ ನಿಮ್ಮ ವಾಣಿಜ್ಯ ಭಾಗದಲ್ಲಿ ನಿಮಗೆ ಸಿಗುತ್ತೆ. ನೆಕ್ಸ್ಟ್ ನೋಡೋಣ, ಕ್ರೀಡೆಗೆ ಸಂಬಂಧಪಟ್ಟದ್ದು. ಕ್ರೀಡೆಗೆ ಸಂಬಂಧಪಟ್ಟಂಥ ಹೈಲೈಟ್ಸ್ಗಳು ಇಲ್ಲಿ I P ಎಲ್ಲಲ್ಲಿ ವಿನ್ ಆಗಿರುವಂಥದ್ದು, ಪದಕ ಯಾರನ್ನ ಗೆದ್ದಿದ್ದಾರೆ, ಯಾವ ಟೀಮ್ ಗೆದ್ದಿದೋ ಅಂತ ಕೇಳ್ಬೋದು. ಈ ಸತಿ ನಮ್ಮ ಚೆನ್ನೈನ ಸೂಪರ್ ಕಿಂಗ್ಸ್ ಅವರು ಪಡೆದಿರ್ತಾರೆ ಪ್ರಶಸ್ತಿನ. ಮತ್ತೊಂದು ಜಯದತ್ತ ಧೋನಿ ಇಷ್ಟೊಂದು ಪೂರ್ಣಗ್ರಹಣ. ಓಕೆ, ನ್ಯಾಟೋ ಪ್ರಧಾನ ನೋಡಿ, ಈ ಥರ ಕಾರ್ಯದರ್ಶಿಗಳ ಬಗ್ಗೆ ಕೊಟ್ಟಿರ್ತಾರೆ, ಯಾರ್ಯಾರು ನೇಮಕವಾಗಿರ್ತಾರೆ ನೋಡ್ಬೋದು. ಉಕ್ರೇನಲ್ಲಿ ನ್ಯಾಟೋ ಪ್ರಧಾನ ಕಾರ್ಯದರ್ಶಿ. ರಷ್ಯಾ ದೇಶಗಳು, ಒಂದು ನಿಮಿಷ. ಓಕೆ, ರಷ್ಯಾ ದೇಶವು ದಾಳಿ ಆರಂಭಿಸಿದ ಬಳಿಕ ಯುದ್ಧ ಪೀಡಿತ ಉಕ್ರೇನ್ ದೇಶಕ್ಕೆ ನ್ಯಾಟೋ ಪ್ರಧಾನ ಕಾರ್ಯದರ್ಶಿ ಜೇನ್ಸ್ ಸ್ಟೋಲ್ಟನ್ಬರ್ಗ್ ಸ್ಟೋಲ್ಟನ್ಬರ್ಗ್ ಇದೇ ಮೊದಲ ಬಾರಿಗೆ ಭೇಟಿ ನೀಡಿದ್ದಾರೆ. ರಾಜಧಾನಿ ಕೀವ್ ನಗರಕ್ಕೆ ಗುರುವಾರ ಆಗಮಿಸಿದ ಅವರು ಹುತಾತ್ಮ ಸೈನಿಕ ಸ್ಮಾರಕಕ್ಕೆ ಭೇಟಿ ನೀಡಿ ಇವರ ನ್ಯಾಟೋ ಉಕ್ರೇನ್ನಲ್ಲಿ ನ್ಯಾಟೋ ಪ್ರಧಾನ ಕಾರ್ಯದರ್ಶಿ ಸ್ಟೋಲ್ಟನ್ಬರ್ಗ್. ಓಕೆ, ನೋಡಿ, ಸ್ಪೇಸ್ ಎಕ್ಸ್ನ ರಾಕೆಟ್ ಸ್ಫೋಟ, ಬೋಕಾ ಚಿಕಾ, ಮೆಡ್ಫೋರ್ಡ್ ಕೆಲೋನಿಯಾ ಅಮೆರಿಕದಲ್ಲಿ ಆಗಿರುವಂಥ ರಾಕೆಟ್ ಸ್ಫೋಟ, ಮೆಕ್ಸಿಕೋದಲ್ಲಿ ಬಳಿ ಸ್ಫೋಟಗೊಂಡ ಸ್ಪೇಸ್ ಎಕ್ಸ್ ಸ್ಟಾರ್ ಇದನ್ನ ಯಾರು ಉಡಾವಣೆ ಮಾಡಿದರು, ಎಲ್ಲಿ ಉಡಾವಣೆ ಮಾಡಿದರು, ಸೊ ಇಲ್ಲಿ ಇಂಪಾರ್ಟೆನ್ಸ್ ಆಗುತ್ತೆ. ನೆಕ್ಸ್ಟ್ ಇಲ್ಲಿ ನೋಡ್ಬೋದು, ಚೀನಾಗೆ ಹಾರಲಿವೆ ಲಕ್ಷಾಂತರ ಲಕ್ಷ ಕೋತಿಗಳು. ಇದೊಂದು ಅಷ್ಟೊಂದಿಲ್ಲ. ಜನಸಂಖ್ಯೆಯಲ್ಲಿ ಅಗ್ರಸ್ಥಾನ, ಎಷ್ಟು ಜನಸಂಖ್ಯೆಯನ್ನು ಚೀನಾ ಚೀನಾಕ್ಕಿಂತ ನಮ್ಮ ಭಾರತ ಮೊದಲನೇ ಸ್ಥಾನದಲ್ಲಿ ಬಂದಿದೆ. ಸೊ ಅದನ್ನು ನೀವು ಎಷ್ಟು ನೋಡ್ಕೋಬೋದು. ಓಕೆ, ಸಚಿವ ರಾಜನಾಥ್ ಸಿಂಗ್ಗೆ ಕೋವಿಡ್. ಓಕೆ, ನೆಕ್ಸ್ಟ್ ಪೇಜಲ್ಲಿ ನೋಡೋಣ. ಕ್ರೀಡೆಗೆ ಸಂಬಂಧಪಟ್ಟದ್ದು ಪ್ರಶಸ್ತಿಗಳನ್ನೆಲ್ಲ ಕೇಳ್ತಿರ್ತಾರೆ. ಇದು ಕ್ರೀಡೆಗೆ ಸಂಬಂಧಪಟ್ಟಂಥ ವಿಶ್ವಕಪ್ ಸ್ಟೇಜ್ ಒನ್ ಆರ್ಚರಿ ಟೂರ್ನಿ ಚೀನಾ ತಂಡ ಎದುರಾಳಿ, ಫೈನಲ್ಗೆ ಭಾರತ ರಿಕರ್ವ್ ತಂಡ. ವುಡ್ಸ್ಗೆ ಶಸ್ತ್ರಚಿಕಿತ್ಸೆ, ಪಾಕ್ ಕ್ರಿಕೆಟ್ ತಂಡಕ್ಕೆ ಆರ್ಥಿಕ ನಿರ್ದೇಶನ. ಓಕೆ, ವಿಶ್ವ ಚೆಸ್ ಎಂಟನೇ ಪಂದ್ಯ ಡ್ರಾ. ಓಕೆ, ಕೃತಕ ಬುದ್ಧಿಮತ್ತೆ ಬಳಸಿ ಸುಮಾಕರ್ ಸಂದರ್ಶನ ಏನು ಮಾಡಿರ್ತಾರೆ, ಹೊಸ ಏನೋ ಆವಿಷ್ಕಾರ ಮಾಡಿ ಕೊಟ್ಟು ತೊಗೊಂಡಿರ್ತಾರೆ. ಓಕೆ, ಯಾವ ಪ್ರಶಸ್ತಿಗಳು ಯಾವಾಗ ಯಾರಿಗೆ ಸಿಕ್ಕಿದೆ, ಯಾವ ಇದರಲ್ಲಿ ಕ್ರೀಡೆಯಲ್ಲಿ ಅವರು ವಿನ್ ಆಗಿದ್ದಾರೆ ನೋಡ್ಕೋಬೋದು. ಅವುಗಳನ್ನು ಹೈಲೈಟ್ ಮಾಡ್ಕೊಂಡು ಹೋಗಿ. ನೆಕ್ಸ್ಟ್ ನೋಡೋಣ ಸ್ನೇಹಿತರೆ, ಇಲ್ಲಿ ಅಡ್ವರ್ಟೈಸ್ಮೆಂಟ್ ಇದೆ, ಸ್ಕಿಪ್ ಮಾಡೋಣ. ಇಷ್ಟು ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ, ಏನಾದ್ರು ಮಿಸ್ಗೈಡ್ ಆಗಿದ್ದರೆ, ನಿಮಗೆ ಏನೋ ಕ್ವಶನ್ಸ್ಗಳನ್ನ ಕೇಳೋದಿದ್ದರೆ ನಮ್ಮ ಕಮೆಂಟ್ ಸೆಕ್ಷನಲ್ಲಿ ನೀವು ಕೇಳ್ಬೋದು. ಹಾಗೆ ಡೈಲಿ ನ್ಯೂಸ್ ಪೇಪರ್ಗೋಸ್ಕರ ನೀವು ಇಲ್ಲಿ ಮೇಲ್ಗಡೆ ಕಾಣ್ತಿರುವಂಥ I button ಮೇಲೆ ಕ್ಲಿಕ್ ಮಾಡೋದ್ರ ಮುಖಾಂತರ ನೀವು ಯಾವ ವೀಡಿಯೋನ ನೋಡ್ಕೊಳ್ಳಿ, ಹೇಗೆ ನೀವು ಡೌನ್ಲೋಡ್ ಮಾಡ್ಕೋಬೋದು ನ್ಯೂಸ್ ಪೇಪರ್ನ ಡೈಲಿಯಾಗಿ, ಅಥವಾ ನಾನು ಡಿಸ್ಕ್ರಿಪ್ಷನ್ ಲಿಂಕಲ್ಲಿ ಕೊಟ್ಟಿರ್ತೀನಿ ಸ್ನೇಹಿತರೆ, ಅಲ್ಲೂ ಕೂಡ ನೀವು ಕ್ಲಿಕ್ ಮಾಡ್ಕೊಂಡು ಆ ವಿಡಿಯೋನ ನೋಡ್ಬೋದು. ಓಕೆ ಓಕೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ಮತ್ತೆ ಇದೇ ರೀತಿಯಾದಂಥ ಒಂದು ಮಾಹಿತಿಯನ್ನು ನಿಮಗೆ ಕೊಡ್ತಾ ಬರ್ತೀವಿ. ಅಲ್ಲಿವರೆಗೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಒತ್ತೋದ್ರ ಮುಖಾಂತರ ಮುಂದಿನ ವೀಡಿಯೋಗಳಿಗೆ ಎಲ್ಲ ವೀಡಿಯೋಗಳಿಗೆ ನೀವು ನೋಟಿಫೈ ಆಗಿರಿ ಅಂತ ಹೇಳ್ತಾ ಮುಂದಿನ ವೀಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ನಮಸ್ಕಾರ, thank you.